ಇವತ್ತು ಕಾವ್ಯೋತ್ಸವದಲ್ಲಿ ಕವಿಮಿತ್ರ ಶಿವಾನಂದ್ ಭಾಗಾಯಿ ಅವರು ಬರೆದಂತಹ ಕಬ್ಬಿಗನೆದೆಯ ಕಾವ್ಯ ಸಂಕಲನದಿಂದ ಒಂದು ಕವಿತೆ ಹೆಜ್ಜೆ ಗುರುತು. ಈ ಕವಿತೆಯನ್ನು ಯಾಕೆ ವಾಚಿಸಲು ಇಷ್ಟಪಡ್ತೀನಿ ಅಂದರೆ, ಇದರಲ್ಲಿ ಹಲವಾರು ಹೆಜ್ಜೆ ಗುರುತುಗಳು ನನ್ನನ್ನು ಹಿಡಿದು ಕವಿ ಮಿತ್ರನನ್ನು ಮತ್ತು ಪ್ರತಿಯೊಬ್ಬರನ್ನು ಒಂದಲ್ಲ ಒಂದು ಜೀವನದ ಸಂದರ್ಭದಲ್ಲಿ ಕಾಡಿರುವಂತಹ ನೆನಪುಗಳು. ಹಾಗಾಗಿ ಈ ಕವಿತೆ ಇಷ್ಟ ಆಯಿತು. ಕವನದ ಶೀರ್ಷಿಕೆ ಹೆಜ್ಜೆ ಗುರುತು. ಅದೆಷ್ಟು ದಿನಗಳು ಉರುಳಿದವು, ಅದೆಷ್ಟು ವರುಷಗಳು ಕಳೆದವು, ಆದರೂ ನಿನ್ನ ಬರುವಿಕೆಯ ಸುಳಿವೇ ಇಲ್ಲ. ನಿನ್ನ ಪ್ರೇಮದ ಪರಿಭಾಷೆಯ ಅರಿತುಕೊಳ್ಳಲು ನಾನು ಮಾಡಿದ ಪ್ರಯತ್ನಗಳೆಲ್ಲವೂ ವಿಫಲ. ಈಗ ಉಳಿದಿರುವುದು ಒಂದೇ, ನಿನ್ನ ಗಾಢವಾದ ಮೌನವನ್ನು ಅಂತರಂಗದಿಂದ ಆಲಿಸಿ ನನ್ನೆದೆಯ ತರಂಗಕ್ಕೆ ವರ್ಗಾಯಿಸಬೇಕಿದೆ. ಅದೆಷ್ಟೋ ದಿನಗಳಿಂದ ಭದ್ರವಾಗಿ ಕೂಡಿಟ್ಟ ಭಾವನೆಗಳ ಮನೆಯ ಬೀಗಕ್ಕೆ ಈಗ ತುಕ್ಕು ಹಿಡಿದಿದೆ. ಈಗ ಎಷ್ಟೇ ಕೂಡಿಸಿ ಕಳೆದು ಗುಣಿಸಿ ಭಾಗಿಸಿದರೂ ನಿನ್ನೊಲವ ಅಂದಾಜು ಸಿಗದೆ ಹೋಯಿತು ನನಗೆ. ಮುಸ್ಸಂಜೆಯ ಹೊತ್ತಲ್ಲಿ ನಿನ್ನ ಕೈ ಹಿಡಿದು ಮರಳ ಮೇಲೆ ನಡೆಯುವಾಗ ಮೂಡಿದ ಹೆಜ್ಜೆ ಗುರುತುಗಳು ಇಂದು ಕಡಲ ತೀರದ ಅಲೆಗಳು ಭೋರ್ಗರೆದು ದಡಕ್ಕೆ ಅಪ್ಪಳಿಸಿದ ರಭಸಕ್ಕೆ ಹೆಜ್ಜೆ ಗುರುತಿನ ಜೊತೆಗೆ ಅಳಿದು ಉಳಿದಿದ್ದ ನೆನಪುಗಳು ಸಹ ಕಡಲಾಳದಲ್ಲಿ ಕೊಚ್ಚಿ ಹೋದವು. ಅಳಿದು ಉಳಿದಿದ್ದ ನೆನಪುಗಳು ಸಹ ಕಡಲಾಳದಲ್ಲಿ ಕೊಚ್ಚಿ ಹೋದವು. ಧನ್ಯವಾದಗಳು.